ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಪ್ರೊಮೋ ಬಗ್ಗೆ ನಿಮಗೆ ಪೂರ್ತಿಯಾದ ವಿವರನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಈ ಪ್ರೊಮೋ ಬಗ್ಗೆ ತಿಳ್ಕೊಳ್ಳಿ. ದಯವಿಟ್ಟು ಸಪೋರ್ಟ್ ಮಾಡಿ. 1K subscribers ಆಗೋಕ್ಕೆ ಇನ್ನೂ 300 ಸಬ್ಸ್ಕ್ರೈಬರ್ಸ್ ಬೇಕಾಗಿದೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಈಗ ಪ್ರೋಮೋ ಹಾಕ್ತೀನಿ ನೋಡಿ, ಪ್ರೋಮೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ವೀಕ್ಷಕರೇ, ಏನಪ್ಪ ಆಗುತ್ತೆ ಅಂದರೆ, ಬಿಗ್ ಬಾಸ್ ಅವರು ಕಂಟೆಸ್ಟೆಂಟ್ಗೆಲ್ಲ ಒಂದು ಟಾಸ್ಕ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅದು ಅಂದರೆ, ಲೈಕ್ ಬಿಗ್ ಬಾಸ್ ಅವರು ಹೇಳ್ತಾರೆ, ಈ ಮನೆಯಲ್ಲಿ ಮೂಲ ನಿಯಮಗಳನ್ನು ಯಾರು ಮುರಿಯುತ್ತಾರೆ ಅವರ ಹೆಸರನ್ನ ಹೇಳಿ ಅಂತ ಹೇಳ್ತಾರೆ. ಸೊ ಮೊದಲನೇದಾಗಿ ಲೈಕ್ ಯಾರಪ್ಪ ಬರೋದು ಅಂದರೆ ರಾಶಿಕಾ ಅವರು ಬರ್ತಾರೆ. ಸೊ ಅವರು ಹೇಳ್ತಾರೆ, ಲೈಕ್ ಅಶ್ವಿನಿ ಅವರು ಮೂಲ ನಿಯಮಗಳನ್ನ ಬ್ರೇಕ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದಾದ ನಂತರ ಯಾರಪ್ಪ ಹೇಳ್ತಾರೆ ಅಂದರೆ ಗಿಲ್ಲಿ ಅವರು ಹೇಳ್ತಾರೆ ವೀಕ್ಷಕರೇ, ನೀವು ಪ್ರಮೋದಲ್ಲಿ ನೋಡಿರ್ಬೋದು. ಸೊ ಅದರ ನಂತರ ಏನಪ್ಪ ಆಗುತ್ತೆ ಅಂದರೆ ಗಿಲ್ಲಿ ಅವರು ರೀಸನ್ ಕೊಡ್ತಾರೆ. ಏನಪ್ಪ ರೀಸನ್ ಕೊಡ್ತಾರೆ ಗಿಲ್ಲಿ ಅವರು ಅಂದರೆ, ಇವ್ರಿಗೆ ಯಾವುದೇ ರೀತಿಯಾದ ಭಯವಿಲ್ಲ ನಾಮಿನೇಷನ್ ಬಗ್ಗೆ, ಹಾಗೂ ಯಾವುದೇ ರೀತಿಯಾದ ಭಯವಿಲ್ಲ ಲೈಕ್ ರೂಲ್ಸ್ ಬಗ್ಗೆ. ಸೊ ಇವ್ರ ಆಟ ಇವ್ರು ಆಟ ಆಡ್ತಾ ಇರ್ತಾರೆ. ಸೊ ಇವ್ರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ಲೈಕ್ ಕೋರ್ಕೋತಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಅವ್ರಿಗೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಅದರ ನಂತರ ಇನ್ನೊಂದು ಅಬ್ಸರ್ವ್ ಮಾಡ್ಬೋದು ನೀವು, ಗಿಲ್ಲಿ ಅವರ ಏನಿದೆ ಬ್ಲೂ ಕಲರ್ ಹಾಕೊಂಡಿದ್ದಾರೆ, ಅಲ್ಲಿ ಗುಲಾಮ ಅಂತ ಒಂದು ಕೊಟ್ಟಿದ್ದಾರೆ. ಸೊ ಇದೆಲ್ಲ ಮನೆಯವರೇ ಸೇರಿಸಿ ಕೊಟ್ಟಿರ್ಬೋದು ಅಂತ ಅನ್ಕೋತೀನಿ ನನ್ನ ಪ್ರಕಾರ. ಸೊ ಅದರ ನಂತರ ಬಿಗ್ ಬಾಸ್ ಅವರು ಒಂದು ಲೈಕ್ I am sorry ಅಂತ ಬೋರ್ಡ್ ಏನಿರುತ್ತೆ ಅದನ್ನು ಹಾಕೋಬೇಕು ಅಶ್ವಿನಿ ಅವರು. ಅದರ ನಂತರ ಏನಪ್ಪ ಮಾಡಬೇಕು ಅಂದರೆ, ಬಸ್ಕಿ ಎಲ್ಲ ಕಂಟೆಸ್ಟೆಂಟ್ ಮುಂದೆ ಬಸ್ಕಿ ಹೊಡೆದು ನಾನು ಇನ್ನೊಂದ್ಸಲಿ ಲೈಕ್ ರೂಲ್ಸ್ನ ಬ್ರೇಕ್ ಮಾಡಲ್ಲ ಅಂತ ಕೇಳ್ಕೋಬೇಕು ವೀಕ್ಷಕರೇ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಬ್ಬಿ ಅವ್ರಿಗೆ ಕೇಳ್ತಾರೆ. ಅದರ ನಂತರ ಕೊನೆಗೆ ಬರೋದು ಗಿಲ್ಲಿ ಅವ್ರ ಹತ್ರ ಬರ್ತಾರೆ. ಆದರೆ ಗಿಲ್ಲಿ ಅವರು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರ್ತಾರೆ ವೀಕ್ಷಕರೇ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಇದೆಲ್ಲ ಅವರು ಅವ್ರಿಗೆ ರೋಸ್ಟ್ ಮಾಡೋಕ್ಕೆ ಅಂತ ಅನಿಸುತ್ತೆ ವೀಕ್ಷಕರೇ. ಅದರ ನಂತರ ಲೈಕ್ ಅಶ್ವಿನಿ ಅವ್ರು ಏನಪ್ಪ ಮಾಡ್ತಾರೆ ಅಂದರೆ, ಇಳ್ಸು ಕಾಲ್ನ ತೀರಾ ಓವರಾಗಿ ಆಡಬೇಡ ಅಂತ ಗಿಲ್ಲಿ ಅವ್ರಿಗೆ ಹೇಳ್ತಾರೆ. ಅದಾದ ನಂತರ ಲೈಕ್ ಗಿಲ್ಲಿ ಅವರು ಹೇಳ್ತಾರೆ, ನಾವು ಹೆಂಗಾರು ಕೂತ್ಕೋಬೋದು, ಬಿಗ್ ಬಾಸ್ ಏನು ರೂಲ್ಸ್ ಹಾಕಿಲ್ಲ ಅಂತ ಹೇಳ್ತಾರೆ ವೀಕ್ಷಕರೇ. ಅದಾದ ನಂತರ ಅಶ್ವಿನಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನಿನ್ನ ದೌಲತ್ತು ದಿಮಾಕೆಲ್ಲ ನೀನು ನಿನ್ನ ಹತ್ರ ಇಟ್ಕೊ, ನನ್ನ ಹತ್ರ ಇಟ್ಕೋಬೇಡ ಅಂತ ಹೇಳ್ತಾರೆ ವೀಕ್ಷಕರೇ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಅದಾದ ನಂತರ ಏನಪ್ಪ ಆಗುತ್ತೆ ಅಂದರೆ, ಅಶ್ವಿನಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ಇದರಿಂದ ನಿನ್ನ ವ್ಯಕ್ತಿತ್ವ ಗೊತ್ತಾಗುತ್ತೆ, ನನ್ನ ವ್ಯಕ್ತಿತ್ವ ಅಲ್ಲ ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗುಲಾಮ ಅಂತ ಕೊಟ್ಟಿದ್ದಾರೆ ಗಿಲ್ಲಿ ಅವ್ರಿಗೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಅದೇ ನಂತರ ಅಶ್ವಿನಿ ಅವರ ತಲೆ ಮೇಲೂ ಸಹ ಏನೋ ಇದೆ, ಅಶ್ವಿನಿ ಜಾನ್ವಿಗೆ ಇಬ್ರಿಗೂ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ, ಪ್ರೋಮೋ ಬಗ್ಗೆ ರಿವ್ಯೂಸ್ನ ಹಾಕ್ತಾನೆ ಇರ್ತೀನಿ ವೀಕ್ಷಕರೇ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಲೈವ್ ಅಪ್ಡೇಟ್ ಬೇಕಂದ್ರೂ ಸಹ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ರಾತ್ರಿ ವಿಡಿಯೋದಲ್ಲಿ ಏನಾಗುತ್ತೆ ಬೆಳಗ್ಗೆಯಿಂದ ರಾತ್ರಿ ಗಂಟ ಅದ್ರ ಬಗ್ಗೆ ಪೂರ್ತಿ ವಿವರನ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ, ಸಬ್ಸ್ಕ್ರೈಬ್.